ಹರಿ ಓಂ. ಎಲ್ಲ ಮುದ್ದು ಪುಟಾಣಿಗಳಿಗೂ ಇಂದಿನ ಕಥಾ ಸಮಯಕ್ಕೆ ಸ್ವಾಗತ. ಇಂದು ನಾವು ಕೇಳ್ತಾ ಇರುವಂತಹ ಕಥೆಯ ಹೆಸರು ಮಾಂತ್ರಿಕ ಕರವಸ್ತ್ರ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೆ ಮುಂಚೆ ಪ್ರಾರ್ಥನೆಯನ್ನು ಮಾಡೋಣ, ಗುರುವಂದನೆಯನ್ನು ಸಲ್ಲಿಸೋಣ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಗುರು ಪರಂಪರೆಗೆ ವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಇಂದಿನ ಕಥೆಯನ್ನು ಶುರು ಮಾಡೋಣ. ಒಂದೂರಿನಲ್ಲಿ ಇಬ್ಬರು ಐಶ್ವರ್ಯವಂತ ದಂಪತಿಗಳಿದ್ದರು, ವೆರಿ ರಿಚ್. ಅವರು ಜಿಪುಣರು, ಕ್ರೂರಿಗಳೂ ಆಗಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ. ಒಂದು ದಿನ ನೆರೆಯೂರಿನಿಂದ ಕೆಲಸದ ಹುಡುಗಿಯೊಬ್ಬಳನ್ನು ಕೊಂಡು ತಂದರು. ಹುಡುಗಿ ಕುರೂಪಿ, ನೋಡೋಕ್ಕೊಂಚೂರು ಚೆನ್ನಾಗಿರಲಿಲ್ಲ. ಆದರೆ ವಿನಯಶಾಲಿ, ಉದಾರಿ, ಕಷ್ಟ ಸಹಿಷ್ಣು. ವಿನಯಶಾಲಿ ಅಂದರೆ humble, very humble, she was very humble. ಉದಾರಿ ಅಂದರೆ ಎಲ್ಲರಿಗೂ ಕೊಡುವ ಗುಣ, ತನಗೆ ಇದ್ದರೂ ಇಲ್ಲದೇ ಇದ್ದರೂ giving attitude, joy of giving. ಕಷ್ಟ ಸಹಿಷ್ಣು ಅಂದರೆ ಬೇರೆಯವರು ಅವಳಿಗೆ ಎಷ್ಟೇ ಕಷ್ಟ ಕೊಟ್ಟರು ಸಹಿಸುವ ಶಕ್ತಿ, ತಾಳ್ಮೆ ಅವಳಲ್ಲಿ ಇತ್ತು. ನಮ್ಮಲ್ಲಿ ನಿಮ್ಮಲ್ಲಿ ಈ ಗುಣಗಳು ಇದೆಯಾ? ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ. ವಿನಯವಾಗಿರೋದು, ಉದಾರವಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡೋದು, ಎಷ್ಟೇ ಕಷ್ಟ ಕೊಟ್ಟರೂ ಸಹಿಸುವ ಶಕ್ತಿ, ಇದೆಲ್ಲ ಇದೆ ತಾನೇ? ನಿಮಗೆಲ್ಲ ಇರುತ್ತೆ, ನೀವೆಲ್ಲ ಜಾಣ ಮಕ್ಕಳು. ಅವಳು ಬೆಳಗಿನಿಂದ ರಾತ್ರಿವರೆಗೂ ಒಂದೇ ಸಮನೆ ಕೆಲಸ ಮಾಡಿದ್ರೂ ಯಜಮಾನನಿಗೆ ಒಂಚೂರು ಸಮಾಧಾನ ಅಂತ ಕೂಡ ಅನಿಸ್ತಾ ಇರಲಿಲ್ಲ. ಸಣ್ಣ ಪುಟ್ಟ ತಪ್ಪುಗಳನ್ನು ಹುಡುಕಿ ಯಜಮಾನಿ ಹುಡುಗಿಯನ್ನು ಹೊಡಿತಾ ಇದ್ಲಂತೆ. ಒಮ್ಮೆ ಹಾಗೆ ಹೊಡೆದಾಗ ಹುಡುಗಿ ಅಳ್ತಾ ಅಳ್ತಾ ದೇವರಲ್ಲಿ ಕೇಳ್ಕೊತಾಳಂತೆ, ದೇವ್ರೇ, ನಾನು ಇಷ್ಟೊಂದು ಕಷ್ಟಪಡ್ತಿದ್ದೀನಿ, ನಿನಗೆ ಒಂಚೂರು ಕರುಣೆನೇ ಇಲ್ವಾ? ನನ್ನನ್ನು ಇಲ್ಲಿಂದ ಪಾರು ಮಾಡು, ಈ ಕಷ್ಟಗಳಿಂದ ಪಾರು ಮಾಡು, ಇಲ್ವೇ ಇಲ್ಲ ಅಂದರೆ ನಿನ್ನ ಹತ್ರ ಕರ್ಕೊಂಬಿಡು ಅಂತ ದುಃಖದಿಂದ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಳಂತೆ. ದೇವರಿಗೆ ಅವಳ ಮೊರೆ ಕೇಳಿಸುತ್ತೆ, ಅವಳ ಪ್ರಾರ್ಥನೆ ಕೇಳಿಸುತ್ತೆ. ಅವನು ಮುದುಕ ಭಿಕ್ಷನೊಬ್ಬನ ವೇಷ ಹಾಕಿಕೊಂಡು ಶ್ರೀಮಂತರ ಮನೆಯ ಬಳಿಗೆ ಬರ್ತಾನೆ. ಭಿಕ್ಷೆ ಭಿಕ್ಷೆ ಹಾಕಿ ತಾಯಿ, ಭಿಕ್ಷೆ ಹಾಕಿ ತಾಯಿ ಅಂತ ಕೂಗ್ತಾನೆ. ಅದೃಷ್ಟವಶಾತ್ ಆಗ ದಂಪತಿಗಳು ಮನೆಯೊಳಗಿರಲಿಲ್ಲ. ಇದ್ದಿದ್ರೆ ಆ ಭಿಕ್ಷುಕನಿಗೆ ಒಳ್ಳೆಯ ಛಡಿ ಏಟು ಸಿಗ್ತಾ ಇತ್ತು. ಕೆಲಸದ ಹುಡುಗಿ ಹೊರಗಡೆ ಬಂದು ನೋಡ್ತಾಳೆ. ಹಸಿದುಕೊಂಡ ಭಿಕ್ಷುಕನನ್ನು ಕಂಡು ಒಳಗೆ ಹೋಗ್ತಾಳೆ. ಯಜಮಾನಿಯ ಯಾವುದೇ ವಸ್ತುವನ್ನು ಭಿಕ್ಷುಕನಿಗೆ ಕೊಟ್ಟರೂ ಅದು ಅವಳಿಗೆ ಗೊತ್ತಾಗುತ್ತೆ. ಆದ್ದರಿಂದ ಬೆಳಗ್ಗೆ ನಾನು ತಿನ್ನದೆ ಮಧ್ಯಾಹ್ನಕ್ಕೆ ಅಂತ ಉಳಿಸ್ಕೊಂಡಿದ್ನಲ್ಲ ರಾಗಿ ರೊಟ್ಟಿ ಚೂರು, ಅದನ್ನು ಅವನಿಗೆ ಕೊಡ್ತೇನೆ ಅಂತ ಮನಸ್ಸಲ್ಲಿ ಅನ್ಕೋತಾಳೆ. ತನ್ನ ಕೊಠಡಿಯಿಂದ ಆ ರೊಟ್ಟಿಯನ್ನು ತಂದು ಭಿಕ್ಷುಕನಿಗೆ ಹಾಕ್ತಾಳೆ. ಭಿಕ್ಷುಕ ಸಂತೋಷದಿಂದ, ದೇವರು ನಿನಗೆ ಒಳ್ಳೇದು ಮಾಡ್ಲಮ್ಮ, ಇಕ್ಕೋ ಇಕ್ಕೋ ಈ ಕರವಸ್ತ್ರನ ನಿನ್ನ ಹತ್ರ ಇಟ್ಕೋ ಇಟ್ಕೋ, ಮುಖ ತೊಳೆದಾಗ್ಲೆಲ್ಲ ಇದರಿಂದ ಒರೆಸ್ಕೋ ಅಂತ ಹೇಳ್ತಾನೆ. ಆ ವಸ್ತ್ರ ಕೊಳಕಾಗಿಲ್ದಿ ಇದ್ದುದಲ್ಲದೆ ಹರಿದೂ ಇತ್ತು. ಆದರೂ ಬಡ ಹುಡುಗಿ ಅದನ್ನು ಸಂತೋಷದಿಂದ ಸ್ವೀಕರಿಸ್ತಾಳೆ. ಅಷ್ಟರಲ್ಲಿ ದಂಪತಿಗಳು ಬಂದವರು ಭಿಕ್ಷುಕನನ್ನು ನೋಡ್ಬಿಟ್ಟು ಹೊಡೆದು ಹೊರಗೆ ಹಾಕ್ತಾರೆ. ಹುಡುಗಿ ದಿನಾಗ್ಲೂ ಮುಖ ತೊಳೆದ ಬಳಿಕ ಹರಕು ಕರವಸ್ತ್ರ ಇರುತ್ತಲ್ಲ, ಅದರಿಂದ ಮುಖನ ಒರೆಸ್ಕೊಡ್ತಾಳೆ. ಒಂದೆರಡು ತಿಂಗಳು ಕಳೆಯೋ ಹೊತ್ತಿಗೆ ಅವಳ ಮುಖಕ್ಕೆ ಗುಲಾಬಿ ಕಾಂತಿ ಬಣ್ಣ ಬರುತ್ತೆ. ಹುಡುಗಿ ಸುಂದರಿ ಆಗ್ತಾಳೆ. ಇದನ್ನು ಗಮನಿಸಿದ ಯಜಮಾನಿ, ಇದರ ಗುಟ್ಟೇನು, ಏನಿದು ಸೀಕ್ರೆಟು ಅಂತ ಅವಳನ್ನ ಕೇಳ್ತಾಳೆ. ಹೊಡಿತಾಳೆ. ಅವಳು ಹೇಳಿಲ್ಲ ಅಂದರೆ ಹೊಡಿತಾಳೆ. ಕಡೆಗೆ ಹುಡುಗಿ, ಇದೆಲ್ಲ ಆ ಕರವಸ್ತ್ರದ ಮಹಿಮೆ ಇರಬೇಕು ಅಂತ ಹೇಳಿದಾಗ ದಂಪತಿಗಳು ಕರವಸ್ತ್ರವನ್ನು ಕಿತ್ಕೊಂಡ್ಬಿಡ್ತಾರೆ. ಅದಕ್ಕೆ ಯಜಮಾನಿ ಹೇಳ್ತಾಳೆ, ಕರವಸ್ತ್ರದಿಂದ ನಾವು ಸುಂದರವಾಗಿ ಕಾಣಿಸ್ತೇವೆ, ಆಮೇಲೆ ಅದನ್ನು ಬಾಡಿಗೆ ಕೊಡ್ಬೋದು, ಇದರಿಂದ ಎಷ್ಟು ಬೇಕಾದರೂ ಹಣ ಸಂಪಾದನೆ ಮಾಡ್ಬೋದು ಅಂತ. ಇದು ದುರಾಸೆ ಅಲ್ವಾ? ಅವರು ಆಲ್ರೆಡಿ ಅವ್ರ ಹತ್ರ ತುಂಬ ಹಣ ಇರುತ್ತೆ, ತುಂಬ ಶ್ರೀಮಂತರು. ಆದರೂ ಆ ಮಗುಗೆ ಹಿಂಸೆ ಕೊಟ್ಟು ಹೊಡೆದು ಆ ಕರವಸ್ತ್ರವನ್ನು ಕಿತ್ಕೊಂಡು ಇನ್ನೂ ಹೆಚ್ಚಿನ ಹಣ ಸಂಪಾದನೆ ಮಾಡಬೇಕು ಅಂತ ಯಜಮಾನಿದು ಪ್ಲ್ಯಾನು. ಅದಕ್ಕೆ ಯಜಮಾನ ಒಪ್ಕೊಂಡ್ಬಿಡ್ತಾನೆ.
ಅವರಿಬ್ಬರು ಮೈ ಮುಖಗಳನ್ನೆಲ್ಲ ದಿನವೂ ಕರವಸ್ತ್ರದಿಂದ ಒರೆಸ್ಕೊಂಡಿದ್ದೇ ಒರೆಸ್ಕೊಂಡಿದ್ದು. ಸ್ವಲ್ಪ ದಿನ ಕಳೆದ ಬಳಿಕ ತಮ್ಮ ಸುಂದರ ರೂಪವನ್ನು ವೀಕ್ಷಣೆ ಮಾಡೋದಕ್ಕೆ ಅಂತ ಕನ್ನಡಿ ನೋಡ್ಕೊಳಕ್ಕೆ ಹೋಗ್ತಾರೆ. ಅತ್ಯಂತ ಕುರೂಪಿಗಳಾದ ಎರಡು ಕೋತಿಗಳ ಥರ ಆಗೋಗ್ಬಿಟ್ಟಿತ್ತು ಅವ್ರ ಮುಖ, ಮೈ ಎಲ್ಲ. ಅವರ ಆಶ್ಚರ್ಯಕ್ಕೆ ಸರಿಯಾಗಿ ಮೈ ಮೇಲೆಲ್ಲ ಕೋತಿಗಳಂತೆ ಉದ್ದ ಕೂದಲು ಬೆಳೀತು. ದಂಪತಿಗಳು ಹೆದರ್ಬಿಟ್ಟು ರಾತ್ರೋರಾತ್ರಿ ಕಾಡಿಗೆ ಪಲಾಯನ ಮಾಡಿಬಿಟ್ರು. ಶ್ರೀಮಂತನ ದೊಡ್ಡ ಮನೆ, ಒಡವೆ, ಬಟ್ಟೆಗಳು ಈಗ ಕೆಲಸದ ಹುಡುಗಿ ಪಾಲಾದವು. ಸ್ವಲ್ಪ ದಿನ ಕಳೆಯೋದ್ರೊಳಗೆ ಶ್ರೀಮಂತ ಯುವಕನೊಬ್ಬ ಅವಳನ್ನು ಮೆಚ್ಚಿ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಮದುವೆ ಆಗ್ತಾನೆ. ಅಂದಿನಿಂದ ಅವಳು ತನ್ನ ಗಂಡನೊಂದಿಗೆ ಸುಖವಾಗಿ ಇರ್ತಾಳೆ. ನೋಡಿದ್ರ ಅಲ್ವಾ ಮಕ್ಕಳೇ, ಅರ್ಥ ಆಯ್ತಲ್ವಾ? ದುರಾಸೆಯಿಂದ ಇರುವ ತನ್ನ ರೂಪವನ್ನು ಕಳೆದುಕೊಂಡು ತನ್ನ ಮನೆ, ವಸ್ತ್ರ, ಇನ್ನೊಬ್ಬರಿಗೆ ಹಿಂಸೆ ಮಾಡಿ ಕೂಡಿಟ್ಟಿದ್ದ ಹಣ ಎಲ್ಲವನ್ನ ಕಳೆದುಕೊಂಡು ಕುರೂಪಿಗಳಾಗಿ ಕೊನೆಗೆ ಕಷ್ಟಗಳ ಪಾಲಾದರು. ಅದಕ್ಕೆ ಧರ್ಮಕ್ಕೆ ಎಂದು ಜಯ, ಸತ್ಯಕ್ಕೆ ಜಯ. ಸತ್ಯದಲ್ಲಿದ್ದ ಆ ಹುಡುಗಿಗೆ, ಕೆಲಸದ ಹುಡುಗಿಗೆ ಎಷ್ಟೇ ಕಷ್ಟ ಬಂದರೂ ಅವಳು ಅದನ್ನು ಸಹಿಸಿಕೊಂಡ್ಳು. ಕಷ್ಟ ಸಹಿಷ್ಣುತೆ ಆ ಹುಡುಗಿಯಲ್ಲಿದ್ದಂಥ ಒಳ್ಳೆ ಗುಣಗಳಿಂದ ಭಗವಂತ ಅವಳ ಮೊರೆ ಆಲಿಸಿ ಅವಳಿಗೆ ಆ ಒಂದು ಬ್ಲೆಸ್ಸಿಂಗ್ಸ್ನ ಆ ಕರವಸ್ತ್ರದ ರೂಪದಲ್ಲಿ ಕೊಡ್ತಾನೆ. ಆದರೆ ಅವಳಿಗೆ ಹಿಂಸೆ ಕೊಟ್ಟಂಥವರಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಹಾಗೆ ನಾವು ಭಗವಂತನಲ್ಲಿ ನಂಬಿಕೆ ಇಟ್ಟು ಸತ್ಯದ ಮಾರ್ಗದಲ್ಲೇ ನಡಿಬೇಕು. ದೈವಿ ಗುಣಗಳನ್ನು ಬೆಳೆಸ್ಕೋಬೇಕು. ದಯೆ, ಕರುಣೆ, ಸಹಾನುಭೂತಿ, ಕ್ಷಮಿಸುವ ಗುಣ, ಕಷ್ಟ ಸಹಿಷ್ಣುತೆ, ಇದನ್ನೆಲ್ಲ ನಾವು ಬೆಳೆಸ್ಕೊಂಡಾಗ ನಮಗೆ ಜಯ ಸಿಕ್ಕೇ ಸಿಗತ್ತೆ. ಜೈ ಹೋ ಐಲೀಡ್ಸ್ ಕಿ ಜೈ ಹೋ. ಇಂದಿನ ಕಥೆ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಪ್ರಾರ್ಥನೆಯೊಂದಿಗೆ ಈ ಕಥಾ ಸಮಯವನ್ನು ಮುಗಿಸುವ ಸಮಯ ಬಂದಿದೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿರ್ ಶಾಂತಿರ್ ಶಾಂತಿಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರಿ ಓಂ. ಧನ್ಯವಾದಗಳು.